ಏ ಭಾಡ್ಯಾ, ಆ ಶಂಕರ ನನ್ನ ಹೆಂಡತಿ ನೋಡಲೆ, ಯೂಟ್ಯೂಬ್ ದಾಗ ನ್ಯೂಸ್ ಬಂದೈತಿ, ನೂರ ಒಂದ್ ಮಂದಿರ್ ಕಟ್ಟನಂತಲ್ಲ ಅವ. ನೀ ಏನ್ ಮಾಡ್ಸಿ ನನ್ ಸಂಬಂಧ? ಊರ್ ಭಾಡೆ ಇದ್ದಂಗ ಅದು ಏನಿಲ್ಲ ನೋಡ.
ಆ ಶಂಕ್ರ್ಯ ಹೆಂಡತಿಗೆ ಮಂದಿರ ಕಟ್ಸ್ಯಾನ ಅದ ಅನ್ಕೊಂಡೆ. ಇಲ್ಲಿ ಪೇಪರ್ನಾಗ ಏನೋ ಬರ್ದಂಗಿತ್ತ ಇವತ್ತು ಅನ್ಕೊಂಡೆ ನಾನು. ಶುಭಾಷಿತ ನಂದು ಇವತ್ತ ನನ್ನ ಹೆಂಡತಿ ಕಾಲ್ಮರಿ ತಗೊಂಡ್ ಹೊಡಿತಾಳ ಅಂತ ಗೊತ್ತಾತ್ ನನಗೆ. ಶಂಕ್ರ್ಯ ನೀ ಸಿಗು ಮಗನ ನನಗೆ, ತಡಿ ಬರ್ತೇನೆ ನಿನಗೆ.
ನನ್ನ ಹೆಂಡತಿ ಖುಷಿಯಾಗ್ಬಿಟ್ಟಾಳ ಆಕಿ ಸಲುವಾಗಿ ಮಂದಿರ ಕಟ್ಟಿದಕ್ಕ. ಅದ್ರಾಗ ನಾ ಪೇಪರ್ನಾಗ ಹಾಕಿಸ್ಬಿಟ್ಟೆ. ನಾವು ಅವನ ದೊಡ್ಡ ಖುಷಿಯಾಗ್ಬಿಟ್ಟಾಳ ನನ್ನ ಹೆಂಡತಿ. ಎಲ್ಲಾನು ಊರಾಗ ನನ್ನ ಹೆಂಡತಿ ಫೋಟೋ ನೋಡಿ ನಾ ಹಾಕ್ಸಿದ್ದಕ್ಕ ಜಗ್ಗಿ ಊರ್ಗೋ ಆತರ ಬಾಡ್ಯಾನ ಮಕ್ಕಳ. ಒಟ್ಟ ನಾ ಪೇಪರ್ನಾಗ ಹಾಕ್ಸಿದ್ದಿಲ್ಲ, ಭಾಳ ಖುಷಿ ಆತು ನನಗೂ.
ಇಲ್ಲೇ ಕುಂತ ನೋಡ ಶಂಕ್ರ್ಯ, ಹೆಂಡತಿಗೋಸ್ಕರ ಮಂದಿರ ಕಟ್ಸಿ ಮಗನ ನಿನಗೈ ತಡಿ, ಇವತ್ತು ಹಬ್ಬ ಮಾಡ್ತೇನೆ ನಿನಗೆ ಇವತ್ತು.
No, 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 no.
ಮಂದಿರ ಕಟ್ತಾನ ಅದು, ಮತ್ತೆ ಪೇಪರ್ನ್ಯಾಗ ಬೇರೆ ಹಾಕ್ತಾನ ಮಂದಿರ.
ತಡಿ, ಅವ್ನು ಅವನು ಪಬ್ಜರ್ ಆಡೋಣಂತ.
ಏ ಶಂಕ್ರ್ಯ, ಹೆಂಡತಿಗೋಸ್ಕರ
ಯಾಕ್ಲಿ ಯಾಕ್ಲಿ ಯಾಕೆ ಹೊಡ್ಯಾತಿಲಿ?
ಹೊಡ್ಯಾತಿ
ಇವನು ಯಾಕೆ ಹೊಡ್ಯಾತಿಲಿ? ಹೇರ ಹೊಡಿಲಿ ಭಾಡ್ಯಾನಿಕೆ, ಎದಕ್ ಹೊಡ್ಯಾತಿ?
ಲೇ, ನಿನಗೆ ಗೊತ್ತಿಲ್ಲ ಪೇಪರ್ನಾಗ ಏನ್ ಹಾಕ್ಸಿ ಇವತ್ತು?
ನಾ ಪೇಪರ್ನಾಗ ನನ್ನ ಹೆಂಡತಿ ಫೋಟೋ ಹಾಕ್ಸೀನಿ.
ಅದ್ರೊಳಗ ಹೆಂಡತಿ ಫೋಟೋ ಹಾಕ್ಸ್ಲೇ ನೀನ?
ಹ್ಮ್.
ಮಂದಿರ ಯಾಕೆ ಕಟ್ಸಿನಿ ಹೆಂಡತಿಗೆ?
ನನ್ನ ಹೆಂಡತಿ ಸಲ ಮಂದಿರ ಕಟ್ಸೀನಿ. ಅಲ್ಲಿ ಭಾಡ್ಯಾನ್ಕೆ ಮತ್ತ ಸಹಜ ತನ್ನ ಹೆಂಡತಿ ಸಲುವಾಗಿ ತಾಜ್ ಮಹಲ್ ಕಟ್ಸಿದ. ನಾನು ನನ್ನ ಹೆಂಡತಿ ಸಲುವಾಗಿ ಒಂದು ಗುಡಿ ಕಟ್ಸೀನಿ. ಅದಕ್ಕೆ ಆಕಿ ಫೋಟೋ ಹಾಕ್ಬಿಟ್ಟೆ ನಾನು, ಎಲ್ಲಾರು ನೋಡ್ಲಿ ಅಂತ ಹೇಳಿ. ನೀ ಯಾಕೆ ಉರ್ಕೊಳಕತ್ತಿಲ್ಲ ನನ್ನ ಹೆಂಡತಿ ಫೋಟೋ ನೋಡಿ ಭಾಡ್ಯಾನ್ಕೆ?
ಹೌದಲೇ, ಶಹಜಾನ್ ಕಟ್ಟಿದ್ದ ತಾಜ್ ಮಹಲ್ ಅಂತ ಗೊತ್ತಿರೋದು ಹೌದು, ಆದ್ರ ಅವನ್ ಹೆಂಡತಿ ಸತ್ತಾಳಂತ ತಾಜ್ ಮಹಲ್ ಕಟ್ಟಿದ್ದೈತಿ. ಹೌದಲೇ, ನಿನ್ ಹೆಂಡತಿ ಏನಾರ ಸತ್ತಾಳನ? ಆ ಹೌದು, ಅದೆಲ್ಲ ಬಿಡು. ನಿನಗ್ ಮದುವೆ ಆಗಿ ಎಷ್ಟು ದಿನ ಆತಲೇ? ಆ
ಭಾಡ್ಯಾನ್ಕೆ ನನಗ್ ಮದುವೆ ಆಗಿ ನನಗ್ ಮದುವೆ ಆಗಿ ಒಂದು ಎರಡು ಮೂರು ನಾಲ್ಕು ಐದು ಹಾ ಆರು ದಿವಸ ಆತ್ ನೋಡಿ ಭಾಡ್ಯಾನ್ಕೆ ನನ್ನ ಮದುವೆ ಆಗಿ.
ನೋಡ್ರಿಪ್ಪ, ಈ ಬಡ್ಡಿ ಮಗ ಇನ್ನು ಒಂದೆರಡು ಎಣ್ಸಾಕ್ ಬರಲ್ಲ, ಅದು ಬೆಳಲಿಂದ ಎಣಸ್ತಾನ. ಇವ ಅವ್ನ ಹೆಂಡತಿಗೆ ಮಂದಿರ ಕಟ್ಸ್ಯಾನಂತ, ಅದು ಮದ್ವೆ ಆಗಿ ಆರು ದಿನ ಆಗಿಲ್ಲ ಇನ್ನು, ಅಷ್ಟೊತ್ತಿಗೆ ಹೆಂಡತಿಗೆ ಒಂದ್ ಮಂದಿರ ಕಟ್ಸಿದ ಅಂತ. ತಡಿಯೋಂಗ್ ಇವತ್ತು ಹೇಳ, ಇವತ್ತು ಮಾಡ್ತೇನೆ ತಡಿಯೋಂಗ್. ಅಭಿಮಾನಿ ನೋಡ್ರಿ, ಇಂಥವನ್ ಸಿಕ್ಕ್ರ ಎಲ್ರ ನಿಮ್ಗ ಹೊಡೀರಿ ಅವಂಗ.
ಲೇ ಬಾಡ್ಯಾನ ಮಗನ, ನನ್ನ ಹೆಂಡತಿ ನನಗ ನೀ ನನ್ನ ಸಲುವಾಗಿ ಮಂದಿರ ಕಟ್ಟಿಸ್ಲಿಕ್ಕ ಅಂತಂದ್ರ ನಿನಗ ಮಕ್ಕಳನ್ನ ಕೊಡುದಿಲ್ಲ ಅಂತಂದ್ಲಿ, ಅದಕ್ಕ ಹೆದರ್ ಕ್ಯಾಸ ಮಂದಿರ ಕಟ್ಟಿಸ್ಬಿಟ್ಟ ನಾನು. ಮತ್ತ ಮುಂದ ನನ್ನ ಪೆಳಿಗೆಗಳ ಬೆಳಿಬೇಕನ್ನ ಬ್ಯಾಡು, ಅದ್ರ ಸಂಬಂಧ ಹೋಗ್ಲಿ. ನಾವು ಅವನ ಒಂದ ಇಪ್ಪತ್ ಇಪ್ಪತ್ತೈದು ಲಕ್ಷ ಹೋಗ್ಯಾವ ತಗೋ, ಏನ ನನ್ನ ತಲೆಯಾಗೇನ ಕೂದ್ಲು ಹೋದಂಗ ಹೋಗ್ಯಾವ, ಮತ್ತ ಗಾಸನ ತಗೋ ರೊಕ್ಕನ, ಯಾಕೆ ಟೆನ್ಷನ್ ತಗೋತೀನಿ ಅಷ್ಟ್ ಹೇಳಿ. ನೀ ಯಾಕೆ ಕುರ್ಕೊಳತ್ತಿ ಮಂದಿರ ಕಟ್ಸಿದಕ್ಕ ಅದನ್ನ ಹೇಳಿ ನಂಗೆ ಸಾಕ.
ಭಾಡ್ಯಾನಿಕೆ, ನಿನಗ ಮದ್ವಿ ಆದ್ರ ನಾ ಏನ್ ಮಾಡ್ಲಿ? ನಾ ಯಾಕೆ ಕುರ್ಕೊಳ್ಳಿ ನಿನ್ ನೋಡ್ಕೊಂಡ? ಹಂಗ ಮತ್ ನಿನಗ ಹತ್ತು ಮಕ್ಕಳಾಗ್ಲಿ ನಾ ಏನ್ ಮಾಡ್ಲಿ? ಅದೆಲ್ಲ ಬಿಡು. ಈಗ ಅಂಬಾನಿಗೆ ಎಷ್ಟು ಆಸ್ತಿ ಐತೆ ಅಂತ ಹೇಳಿದೆ ನೋಡೋಣ.
ಲೇ ಬಾಡ್ಯಾನಿಕೆ, ನನಗ್ ಹತ್ತರ ಮಕ್ಕಳಾಗ್ಲಿ ಎಂಟರ ಆಗ್ಲಿ ನಾಲ್ಕರ ಆಗ್ಲಿ ಅದನ್ನ ಏನು ನೀ ಕೇಳ್ತಿಲೇ ಬಾಡ್ಯಾನಿಕೆ? ಮತ್ತೇನ ಕೇಳ್ದಲ್ಲ ಅಂಬಾನಿಗೆ ಎಷ್ಟು ಆಸ್ತಿ ಐತಂತೇಳಿ.
ಹಾ
ಅಂಬಾನಿಗೆ ಎಷ್ಟು ಆಸ್ತಿ ಐತಲ್ಲ ಅಟ್ ನನ್ನ ತಲೆಯಾಗಿನ ಕೂದ್ಲದ ನೋಡ್ಲೆ ಬಾಡ್ಯಾನಿಕೆ.
ಹಾ
ಅವಂದ್ ಆಸ್ತಿ ನೂರ್ ಜನ್ಮಕ್ಕಾಗುವಷ್ಟು ಗಳಿಸಿಟ್ಟನವ.
ಹಾ
ಹಂಗೇನ್ರ ನಮ್ಮಪ್ಪ ಗಳಿಸಿಟ್ಟಿದ್ದ ಅಂತಂದ್ರ ಏಳು ಹೆಂಡ್ತಿಯಾರ ಮಾಡ್ಕೊಂಡ ಎಂಟು ಮಂದಿರ ಕಟ್ತೀನಿ ನಾನು ಬಾಡ್ಯಾನಕ್ಕೆ.
ಲೇ, ಅವ ಅಷ್ಟು ದೊಡ್ಡ ಆಸ್ತಿ ಇಟ್ಕೊಂಡು ಅವನ ಅವನ ಹೆಂಡತಿಗೆ ಮಂದಿರ ಕಟ್ಸಿಲ್ಲ, ನೀ ಯಾವ ಲೇ ಅದಕ್ ಮಂದಿರ ಕಟ್ಸವ?
ಅಂಬಾನಿ ತನ್ನ ಸೈಡ್ ಸೆಟಪ್ ಗಳಿಗೆ ಸೈಡ್ ಕಟ್ಸ್ಯಾನ ಮಂದಿರಗಳನ್ನ.
ಹಾ
ನಾನ ನನ್ನ ಒರಿಜಿನಲ್ ಹೆಂಡತಿಗೆ ಕಟ್ಸೇನಿ.
ಏ ಭಾಡ್ಯಾನ ಮಗನ,
ಯಾಕ್ಲೇ ಬಾಡ್ಯಾನಿಗೆ ಮತ್ತೆ ಕೊಡಾಕತ್ತೀನಿ ನಂಗ?
ಏ ಲೇ, ನೀ ಮಂದಿರ ಕಟ್ಸಿದ ಸಲುವಾಗಿ ನನ್ನ ಹೆಂಡತಿ ನನಗ್ ಒಳಗ ತಗೋವಾಳ. ಏನ್ ಮಾಡಿದ್ರು?
ನೀ ಗಿಡ್ಡ ಅದಿ, ನೀನು ತಗೋವಳಕ್ಕಿ ಹೈಟ್ ಅದ, ಹೈಟಿಗೆ ಗಿಡ್ಡಕ್ಕ ಬ್ಯಾರೆ ಬ್ಯಾರೆ ಇರ್ತೈತಿ ಬಾಡ್ಯಾನಿಕೆ.
ನೀ ಏನೋ ಮಾಡ್ಲೆ, ಪೇಪರ್ಗೆ ಎದಕ್ ಹಾಕ್ಸಿದಿ ನೀನ ಶಂಕ್ರಿಯ?
ಪೇಪರ್ ಎದಕ್ ಹಾಕ್ಸಿ ಅಂತಂದ್ರ ನೀ ನೋಡಿ ಉರ್ಕೊಳ್ಳಿ ಅಂತೇಳಿ ಹಾಕ್ಸೇನಿ.
ಏ ಶಂಕ್ರ್ಯ, ನಿನ್ನ ಮತ್ತ ನಿನ್ನ ಹೆಂಡತಿ ನೋಡ್ ನಾ ಯಾಕೆ ಉರ್ಕೊಳ್ಳಿಲೇ? ಏ ಶಂಕ್ರ್ಯ, ನನ್ ಹೆಂಡತಿ ಅದಾಳಲ್ಲ, ಮಂದಿರ ನೀ ಮಂದಿರ ಕಟ್ಸಿದಕ್ಕ ನನ್ನ ಹೆಂಡತಿನೂ ಮಂದಿರ ಕಟ್ಸ ಅಂತ ಹೇಳಿ ನನಗ್ ಹೊರಗ್ ಹಾಕ್ಯಾಳಿ.
ಮತ್ ಹೋಗ್ಲಿ ಕಟ್ಟಿಸ್ ಹೋಗ್ಲಿ. ನಿನ್ ಹೆಂಡತಿ ಮೇಲೆ ನಿನಗ್ ಪ್ರೀತಿ ಇತ್ತಲೋ, ನಿನ್ ಹೆಂಡತಿ ಮೇಲೆ ನಿನಗ ಪ್ರೀತಿ ಇತ್ತಂದ್ರ ಕಟ್ಟಿಸ್ ಹೋಗ, ನೀನು ಪೇಪರ್ನಾಗ ಹಾಕಸ. ಆಕಿ ಬಾಳ ನಿನಗ ತಲೆ ತಿನ್ನಾಕತ್ಲ ಅಂತಂದ್ರ ಹೋಗ ಫುಲ್ ಎಣ್ಣೆ ಹೊಡಿ, ಎಣ್ಣೆ ಹೊಡೆದ ಮನಿಗ್ ಹೋಗಿ ನಿನ್ ಹೆಂಡತಿ ಜೋಡಿ ಒಂದ್ ನಾಕ ಪ್ರೀತಿಲೇ ಮಾತಾಡಿಬೇಡ, ಒಂದ್ ನಾಲ್ಕು ಪ್ರೀತಿಲೇ ಮಾತಾಡಿ ಒಂದ್ ಹಂಗ ಹಾಡ್ ಹಾಡ್ಬಿಟ್ಟಿ ಅಂತಂದ್ರ ಖುಷಿ ಆಗ್ಬಿಡ್ತಾರ ಒಳ್ಳೆ ಬಾಡ್ಯಾನಿಕೆ. ಅಷ್ಟ್ ಮಾಡಿಬಿಡಿ ನೀ.
ಲೇ ಶಂಕ್ರ್ಯ, ಅಕ್ಕಿ ಯಾ ಹಾಡ ಹಾಡಿ ಖುಷಿ ಪಡಿಸ್ಬೇಕ್ಲೇ ನಾನು?
ಲೇ ಬಾಡ್ಯಾನಿಕೆ, ಹಾಡ್ ಹಾಡಾಕ ಬರ್ದಿಲ್ಲ ಅಂತಂದ್ರ ಎದಕ್ ಮದ್ವಿ ಮದ್ವಿ ಮಾಡ್ಕೋತಿಲಿ ಬಾಡ್ಯಾನಿಕೆ? ಓದಂದ ತಡಿ, ನಂಗೂ ಹಾಡ್ ಹಾಡಾಕ ಬರ್ದಿಲ್ಲ, ಗೂಗಲ್ದಾಗ ಸರ್ಚ್ ಮಾಡ್ತೇನೆ ಯಾ ಹಾಡ್ ಹಾಡಿ ಹುಡುಗಿಗೆ ಒಪ್ಪಿಸ್ಕೋಬೇಕಂತ ಹೇಳಿ. ಹಲೋ ಗೂಗಲ್, ಹುಡುಗಿಗೆ ಇಂಪ್ರೆಸ್ ಮಾಡ್ಕೊಳಕ ಹೆಂಡತಿಗೆ ಯಾ ಹಾಡ್ ಹಾಡ್ಬೇಕು? ಬಂದ್ ನೋಡ್ಲೆ ಬಾಡ್ಯಾನಿಕೆ. ಏ ದಾರ್ಮನೆಯ ಚಿನ್ನ ನೀನು ಬಂದಿಯೇನು ಇಂಥ ಗುಡಿಸಲಿಗೆ ದೀಪ ಹಚ್ಚೋದಕ್ಕೆ. ಮನೆಯ ಚಿನ್ನ ನೀನು. ಬಾಡ್ಯಾನ್ಕೆ ನಟ್ಟ ಖಾಲಿ ಅಂತಂದ್ರಾಗ ಈ ಹಾಡ್ ಹಾಡಿ ಬಿಡಿ ನೀ ವಾಟ್ಸಪ್ ಕಸ್ತ ನಾನು ನಿನ್ ಹೆಂಡತಿ ಇಂಪ್ರೆಸ್ ಅಕ್ಕ. ಮತ್ ಹಂಗ ಹೋಗಾತ ಮಲ್ಗಿ ಒಯ್ಲಿ ಬಾಡ್ಯಾನ್ಕೆ, ಮಲ್ಗಿ ಹೂ ಒಯ್ಲಿಗ ಅಂತಂದ್ರ ನಿನ್ ಹೆಂಡತಿ ಮತ್ತೆ ಎನ್ನಾಟ ಹೊಡಿತಾಳ ನೀನು ಬಾಡ್ಯಾನ್ಕೆ ಓಡಾಡ್ಸಿ.
ಏ ಶಂಕ್ರ್ಯ, ಹಾಡೋದಾದ್ರು ಚಂದಾಗಿ ಹಾಡು ಒಂದ್ ಸ್ವಲ್ಪ. ಹಂಗ್ಯಾಕ ಮೈ ಹಿಂಗೆಲ್ಲ ಹೊಳ್ಳೆ ಆಡಕಸ್ತೀನಿ ನೀನು? ಚಂದಾಗಿ ಹಾಡೋದಾದ್ರ ಹಾಡ್ಬೇಕಪ್ಪ. ಆ ಹಾಡಿನ ಮರ್ಯಾದೆ ತೆಗದು ಎಂತ ಚಂದ ಹಾಡೈತದ ಚಿನ್ನದಂತ. ನನಗೂ ಬರಲ್ಲ, ಆದ್ರೂ ಆಟ ಹಾಡ್ದೆ. ಆತವ ನೀ ಹೇಳಿ ಹೋದಿಲ್ಲ, ಆ ಮಲ್ಗಿ ಹೂವಲ್ಲ, ಅಕ್ಕಿ ಒಂದು ಡಜನ್ ಗಟ್ಲೆ ಸೇಬೋಂಡ್ ಒಯ್ದು ಬಿಡ್ತೇನೆ ತಗೋ ನೀನು. ಆತ ನೀನು ಇನ್ನೊಂದ್ಸಲ ಹಂಗ ಪೇಪರ್ನೇ ಹಾಕ್ಸಿದಿಪ್ಪ ಶಂಕ್ರ್ಯ, ನಿನಗ ನೋಡ ಮತ್ತ.
ಇರ್ಲಿ ತಗೋ ಬಾ ಬಾಡ್ಯಾನ್ಗೆ, ಸಣ್ಣ ಸಣ್ಣ ಕಲಾವಿದ್ರ ಅದೇವಿ, ಸ್ವಲ್ಪ ನಿಮ್ಮಂತವ್ರ ಏನಾರ ಸಪೋರ್ಟ್ ಮಾಡಿದ್ರಿ ಅಂದ್ರ ನಮಗ ಇನ್ನೂ ಒಂದ್ ಸ್ವಲ್ಪ ಚಲೋ ತಮ್ಗೆ ಬೆಳಿತೀವಿ.
ಹ್ಮ್
ಸ್ವಲ್ಪ ನಮಗ್ ಹಿಂಗ ಸಪೋರ್ಟ್ ಮಾಡ್ರಿಪ್ಪ. ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹುಡುಗ ಒಂದ್ ಹೊಸ ಚಾನಲ್ ತೆಗದಾನ, ಮೊದ್ಲಿನ ಚಾನಲ್ ಹೋಗೈತಿ. ಹಂಗ ನಮ್ದಕ್ಕೂ ಉಡಾಳ್ ಸಿಬಿಡಿ ಶಂಕರನ್ ಚಾನಲ್ ಐತಿ, ಅದಕ್ಕೂ ಸಪೋರ್ಟ್ ಮಾಡ್ರಿ. ಈ ಒಂದ್ ಕುಶ್ ಕಾಮಿಡಿ ಶೋ ಅಂತೇಳಿ ಚಾನಲ್ ಐತಿ, ಅದಕ್ಕೂ ಸಪೋರ್ಟ್ ಮಾಡ್ರಿ. ಸ್ವಲ್ಪ ಬಡು ಕಲಾವಿದರಿಗೆ ಬೆಳೆಸ್ರಿ ಅಂತ ನಿಮ್ ಕಡೆ ಕೇಳ್ಕೊತೇವಿ. ಹೋಗ್ ಬರ್ತೇವ್ರಿ ದೋಸ್ತ. ಎಣ್ಣೆ ಹೊಡ್ಯಾಕ್ ಹೋಗ್ ಬರೋ ನಂಗಾರ ಎಣ್ಣೆ ಹೊಡಿಸ್ತಿಲ್ಲ.
ಶಂಕ್ರ್ಯ, ನೀ ಮಂದಿರ ಕಟ್ಸಿ, ನೀ ಪಾರ್ಟಿ ಕೊಡಸ್ಬೇಕಲ್ಲಿ, ನಾ ಹೆಂಗ್ ಕೊಡ್ಸಾಕೈತಿ ಹೇಳ?
ಹ್ಮ್ ಆಯ್ ಆಯ್ತ್ ನಡಿ, ಹಂಗ ಕೊಡಸ್ತಾನ ಎಣ್ಣಿ.
ಹಾ ಬಾ.